ಅವ್ವ, ಅಪ್ಪ ಬಂದ್ರಿಯಾ? ಏನಂದ್ರು ಅವ್ರ ಮೀಸಮಮ್ಮ ಏನಂದ? ಆ ಹುಡುಗಿನ ಮದುವೆ ಮಾಡಕ್ಕಿಲ್ವಂತ ಕಣಪ್ಪ ಅಪ್ಪ. ಅವ್ರ ಮಗಳನ್ನ ಮದುವೆ ಮಾಡ್ತಾರಂತೆ. ಅವ್ರ ಮಗಳು ಯಾರೋ ರಾಣಿ ಅಂತಿದ್ದಳಂತೆ, ಆ ಹುಡುಗಿನ ಮದುವೆ ಮಾಡ್ಕೊಡ್ತಾರಂತೆ. ಅಲ್ಲ, ಯಾವ ರಾಣಿ? ಹಾ, ಯಾವ ರಾಣಿ ಜೊತೆ ಮದುವೆ ಆಗೋದು? ನಂಗೆ ಶಾಂತಿನೇ ಬೇಕು. ಚೆನ್ನಾಗೈತೆ ಹುಡುಗಿ, ಒಳ್ಳೆ ಹುಡುಗಿ, ಗುಣನೂ ಚೆನ್ನಾಗೈತೆ. ಈ ಹುಡುಗಿನ ಮದುವೆ ಆಗೋಣ ಅಂದ್ರೆ ಅವ್ರ ಮಾವ ಒಪ್ಪಿಲ್ಲೇನೋ? ಥು, ಬಡ್ಡಿ ಮಗ. ನಂಗೆ ಮದುವೆನೇ ಬೇಡ ಕಣಪ್ಪ. ಹಾ ಅವ್ವ, ನನ್ನ ಮದುವೆ ಆಗಕ್ಕಿಲ್ಲ, ಹೋಗು ಸುಮ್ಕ. ಹ್ಞೂ, ನಂಗೆ ಯಾವ ಹುಡುಗಿನೂ ಬೇಡ, ಯಾವ ಹುಡುಗನೂ ಬೇಡ, ಯಾರನ್ನೂ ಮದುವೆ ಆಗಕ್ಕಿಲ್ಲ ನಾನು, ಹೋಗು.
ಲೋ ಶಿವ, ಒಪ್ಕೊಂಬಿಟ್ರಕಲ್ಲ ನಿಮ್ಮ ಅತ್ತೆ ನಿಮ್ಮ ಮಾವ. ಹಾಂ, ಮತ್ತು ಆ ಮೀಸೆ ಮಾಮನು ಒಪ್ಕೊಂಡಾನ, ಶಾಂತಿ ಅಮ್ಮವ್ರ ಮೀಸೆ ಮಾವನು ಒಪ್ಕೊಂಡಾನ. ನಾವು ಸುಮ್ಮನಂದ ಏನಂತಿ ಅಂತೇಳಿ ನೋಡ್ದ ಪಾಪ ಬಡ್ಡಿ ಮಗಂಗೆ ಏಟ್ ಬೇಗ ಬರುತ್ತ. ಅಬ್ಬಬ್ಬಬ್ಬ, ಭಾರಿ ಇದೆ ಬಿಡ್ಲು.
ಯವ್ವ, ಯಪ್ಪ, ನೀನ್ ಹೇಳ್ತಿರೋ ದಿಟಾನೆ. ಅವರಪ್ಪ, ಅವ್ರ ಅತ್ತೆ, ಅವ್ರ ಮಿಸ್ಸಮ್ಮವ ಎಲ್ಲ ಒಪ್ಕೊಂಡ್ಬಿಟ್ರೆ ಅಯ್ಯೋ, ನಂಗಂತೂ ಭಾಳ ಖುಷಿ ಐತೈತೆ ಕಣಂಗೆ. ಹ್ಞೂ, ನನ್ಗಂತೂ ಹುಡುಗಿ ನೋಡ್ದಾಗೆಲ್ಲ ಏನೋ ಒಂಥರ ಫೀಲಿಂಗು. ಯಾರ ಮೇಲೂ ಲವ್ ಆಗಿಲ್ಲ ಕಣವ, ಆಕಿ ಮ್ಯಾಗ ಲವ್ ಆಗೈತಿ, ಏನೋ ಗೊತ್ತಿಲ್ಲ.
ಹೌದು ಕಣಪ್ಪ, ನೀನು ಯಾವುದೇ ಹುಡುಗಿನ ಮದುವೆ ಮಾಡ್ಕ ತೋರ್ಸಿದ್ರು ಒಪ್ಕೊಂತಿದ್ದಿಲ್ಲ. ಆ ಹುಡುಗಿನ ಒಪ್ಕೊಂಡಿದ್ದೀ, ಅವ್ರ ಮನ್ಯಾಕ ಒಪ್ತೆ ಒಪ್ಪಿಸ್ದಂಗಿರ್ತೀವೇನ? ನಾಳೆ ಕಾಯಿ ಹೆಂಗಿದ್ರವ? ಎಷ್ಟು ತಾರೀಕು? ಒಂದಲ್ಲ, 1ನೇ ತಾರೀಕು ಇವ್ರಗ ಸೀರೆ ತರಕ್ಕೆ ಹೋಗ್ತಾರಂತೆ. ಸೀರೆ ತಾಳಿ ಎಲ್ಲ ನಾಳೆ ತಗೊಂಬಂದ್ಬಿಡ್ತಾರಂತೆ. ರೆಡಿಮೇಡ್ ತಾಳಿನೇ ಮಾಡ್ಸಾಕ್ತೀವಿ ಅಂತಿದ್ರು. ಇಲ್ಲ ಮಾಡ್ಸಾಕಿ ಒಂದೇ ದಿನಕ್ಕೆ ಕೊಡ್ತಾರ ಅಂತಿದ್ರಪ್ಪ. ಅದೇನು ಮಾಡ್ತಾರೆ ಕಾಣಿ. ನಿನಗೂ ಎಲ್ಲ ಮಾಡಿಸ್ ಬರ್ತೀವಿ ಬಾ.
ಇರಪ್ಪಯ್ಯ ಇರವಯ್ಯ, ಶಾಂತಿನ ಕೂಗ್ತೀನಿ. ಈ ವಿಚಾರ ಕೇಳಿ ಎಷ್ಟು ಖುಷಿ ಆಯ್ತಲ್ಲ ನೋಡಮ್ಮ. ಲೇ ಪಿಳ್ಳೆ, ಬಾ ಹೊರಕ. ಪಿಳ್ಳೆ, ಪಿಳ್ಳೆ.
ಓಯ್, ಏನು ಪಿಳ್ಳೆ ಗಿಳ್ಳೆ ಅಂತೆ? ಶಾಂತಿ ಅಂತ ಹೆಸರು ಇಟ್ಕೊಳ್ಳಿ. ಓಹೋ, ಪಿಳ್ಳೆ ಅಂತೆ ಪಿಳ್ಳೆ. ಯಾರ್ಗಂತಿದ್ದಿ ಪಿಳ್ಳೆ ಪುಳ್ಳೆ ಅನ್ಕೊಂಡು?
ಶಾಂತಿ ಅಮ್ಮರೇ, ಬನ್ನಿ ಅಮ್ಮರೇ. ಹಾ, ಇನ್ಮ್ಯಾಕೆ ಈ ಮನೆ ಯಜಮಾನಿ ನೀವು, ಬನ್ನಿ. ಹಾ, ನಮ್ಮಪ್ಪ ನಮ್ಮವ್ವ ನಿಮ್ಮ ಮಟ್ಯಾಕ ಹೋಗಿದ್ರಂತ. ಇನ್ನೊಂದು ನನ್ಗೆ ಮದುವೆ ಮಾಡ್ಕೊಳಕ ಒಪ್ಕೊಂಡಾರಂತ ನಿಮ್ಮಪ್ಪ ನಿಮ್ಮಮ್ಮ. ನೋಡಲ್ಲ ಶಿವ, ನೋಡಲ್ಲ ಹೆಂಗ್ ನಾಚ್ಕಂತೈತಿ ಹೆಣ್ಮಗ, ನೋಡಲ್ಲ. ಹಾ, ನನ್ಗಂತೂ ಭಾಳ ಖುಷಿ ಆಗ್ಬಿಡ್ತಕಲ್ಲ. ಅವ್ರ ಅಪ್ಪ ಅಮ್ಮ ಒಪ್ಕೊಂಡಿದ್ದಂತೂ ಭಾಳ ಖುಷಿ ಆಯ್ತು. ಅದ್ರಾಗ ಅವ್ರ ಮೀಸೆ ಮಾಮ, ಹ್ಞೂ, ಒಂದ್ ಒಳ್ಳೇದಾಗ್ಬಿಟ್ರೆ ನಂಗೆ ಸೊಸೆಗ ಸಾಕು ಅಂತೇಳಿ ಒಸಿ ಜೀವ ಬಿಡ್ತಿದ್ದಿಲ್ಲ ನೋಡೋದು. ಅಪ್ಪ, ನನ್ನ ಫ್ರೆಂಡ್ಸ್ಗೆಲ್ಲ ಹೇಳ್ಕೊಂಡ್ಬಿಡ್ತೀನಿ ಕಣಪ್ಪ ಇವತ್ತು. ಹ್ಞೂ, ನಾಳಿದ್ದ ಮದುವೆ ಆಗ್ತೀನಿ ಅಂತೇಳಿ ಇಡೀ ಊರ್ಗ ಡಂಗುರ ಸಾರ್ ಬಂದ್ಬಿಡ್ತೀನಿ ಕಣಪ್ಪ. ಬೇಡ ಕಣಲ್ಲ. ಆ ಸಾವ್ಕಾರ ಮನೆ ಅಕ್ಕ, ಆ ಈ ಹುಡುಗಿ ಮದುವೆ ಮಾಡ್ಕಂತ ಬೇದ್ರೆ ಬರೀ ಕೇಡ್ ಬಗೆಯವ್ರೇ ಇರ್ತಾರೆ, ಅರ್ಥ ಮಾಡ್ಕ. ಹ್ಞೂ, ಆ ಹುಡುಗಿ ಊರಾಗುವ ಬರೀ ಕೇಡ್ ಬಗೆಯವ್ರೇ ಇರ್ತಾರೆ. ಅದಕ್ಕೆ ಮಾರಮ್ಮನ ಗುಡಿ ಅಕ್ಕ ಹೇಳಿ ಬಂದೀವಿ, ಅಲ್ಲೇ ಮಾಡ್ಬಿಡುಮ ಅಂತೇಳಿ ಸಿಂಪಲ್ ಮಾಡ್ಬಿಡ್ತೀವಿ ಕಣ. 2 ತಾರೀಕು ಸುಮ್ಕ ಇರು, ಯಾರಿಗೂ ಹೇಳ್ಬೇಡ, ಸರಿಯಾ? ಹ್ಞೂ, ಸರಿ ಕಣಪ್ಪ, ನೀನು ಇಟ್ಟು ಹೇಳ್ತಿದ್ದೆ ಅಂದ್ಮೇಲೆ ನಮ್ಮ ಒಳ್ಳೇದಕ್ಕೆ ಹೇಳುದು. ಒಟ್ನಾಗ ನಾನು ಈಗಿನ ಮದುವೆ ಆಗ್ಬೇಕಪ್ಪ. ಹ್ಞೂ, ಅವ್ರ ಮೀಸೆ ಮಾವನ್ನ ಎದುರಿಸ್ ನಿಲ್ಬೇಕಂದ್ರೆ ನಾನು ಈಗಿನ ಮದುವೆ ಆಗ್ಬೇಕು. ಅದ್ರಾಗೂ ಅವಳು ಅಂದ್ರೆ ನಂಗೆ ಇಷ್ಟ ಕಣಪ್ಪ. ಸರಿ ಕಣಪ್ಪ, ಹ್ಞೂ, ಮದುವೆ ಮಾಡ್ತೀವಿ. ಮಾತಾಡ್ಕೊಂತ ಇರ್ರಿ, ನಾವು ಒಂಚೂರು ಹೊರ ಕೆಲಸ ಐತಿ, ಹೋಗಿ ಬರ್ತೀವಿ. ಹ್ಞೂ, ಸರಿ ಕಣಪ್ಪ, ಆಯ್ತು, ಹೋಗಿ ಬರೋರಿ. ಬೊಂಬೆ ಬೊಂಬೆ ನನ್ನ ಮುದ್ದು ಗೊಂಬೆ, ಯಾಕಿಷ್ಟು ಆತಂಕವೇ? ಬೆದರೋ ಬೊಂಬೆ ಹಾಗೆ ನಿಲ್ಲದಿರೆ, ಜೊತೆಯಾಗಿ ನಾನಿಲ್ಲವೇ?
ಬಿಡಿ ಶಿವವ್ರೆ, ಯಾಕೆ ಹತ್ರ ಹಿಡ್ಕೊಂತೀರ? ನಂಗೆ ಒಂಥರ ಆಗುತ್ತೆ ಬಿಡಪ್ಪ. ನೀವಂತೂ ತುಸ್ಪೋಲಿ ಆಗ್ಬಿಟ್ಟಿದ್ದೀರಾ ಬಿಡಿ.
ಇನ್ನೇನ್ ಶಾಂತಿಯವರೇ, ನಮ್ಮ ಮನ್ಯಾಗೂ ಒಪ್ಪಿಗೆ ಕೊಟ್ರು, ನಿಮ್ಮ ಮನ್ಯಾಗೂ ಒಪ್ಪಿಗೆ ಕೊಟ್ರು, ಇನ್ನೇನೈತೆ ಹೇಳಿ? ಹಾ, ಇನ್ನು ನಮ್ಮಿಬ್ರು ಮದ್ವೆನೆ. ಅಯ್ಯೋ, ನಂಗಂತೂ ತುಂಬಾ ಖುಷಿ ಆಗ್ತಿದೆ ಗೊತ್ತಾ? ನಮ್ಮ ಊರಾಗೆಲ್ಲ ಆಡ್ಕೊಳ್ಳೋರು ಬಡ್ಡಿ ಮಕ್ಳು, ನೋಡಲೇ ಆಗ್ಲೇ ಮದುವೆ ಆಗಿವ್ ನೀ ಅಂತೇಳಿ. ನಾನು ಹೋಗಿ ಆಡ್ಕೊಂಡು ತೋರ್ಸ್ಬೇಕು ತಾನೇ ನಿಮ್ಮನ್ನ ಕರ್ಕೊಂಡೋಗಿ. ನಂಗೆ ಅದಾ ಖುಷಿ ಐತೆ. ಕೊಟ್ಟಾಗ ಅಪ್ರಂಜಿ ಅಂತ ಹುಡುಗಿನೇನು ಮನ್ಯಾಗ ಬರ್ತಾಳ ಅನ್ನೋದೊಂದು ಖುಷಿ ರೀ.
ಓ, ನೀವಂತೂ ಸುಮ್ನೆ ಒಗ್ಲತಾನೆ ಇರ್ತೀರ, ಬಿಡ್ರಿ ಕೈನ. ಹ್ಞೂ, ನಂಗೆ ಇದನ್ನ ಕೇಳ್ತಾ ಇದೆ, ನಿಮ್ಮ ಅಮ್ಮಂಗೆ ಸ್ವಲ್ಪ ರೊಟ್ಟಿ ಬಡ್ಕೊಡ್ಬೇಕಂತೆ. ಅವರು ಆವಾಗ್ಲೇ ಹೇಳಿದ್ರು, ಫೋನ್ ಹಚ್ಚಿದ್ರು ರೊಟ್ಟಿ ಬಡಿಯಮ್ಮ ಅಂತೇಳಿ. ಬಿಡ್ರಿ, ರೊಟ್ಟಿ ಬಡಿಬೇಕು.
ಹ್ಞೂ, ರೊಟ್ಟಿ ಬಡ್ದಂಗ ನಮ್ಮನ್ ಬಡ್ದು ಬಿಟ್ಟಿರ್ರಿ. ಹಾ, ಹುಷಾರಾಗಿ ನೋಡ್ಕೊಳ್ರಿ, ನಿಮ್ ಗಂಡ ಆಗೋರ್ ನಾವು.
ಬಿಡ್ರಿ ಸುಮ್ನೆ ನೀವು ಒಳ್ಳೆ ಬಿಡಿ.
ಲಕ್ಷ್ಮಿ, ಹೇ ಲಕ್ಷ್ಮಿ, ಏನೇ ಮಾಡಕತ್ತಿ? ಬಾರೆ ಹೊರಕ.
ಓ ಭಾಗ್ಯಮ್ಮ, ಬಾರೆ. ಎದಕ್ಕಲ್ಲ ನಿಂತಿದ್ದಿ? ಬೇಜಾರಾಗಿದೆ ಯಾಕ? ಏನಾಯ್ತು? ಎದಕ್ಕೆ ಹಿಂಗ್ ಸಪ್ಕಿದೀಯ ಮಣಿ?
ಲಕ್ಷ್ಮಿ, ನಾನು ಹೇಳೋ ವಿಚಾರ ಕೇಳಿ ನೀನು ಬೇಜಾರಾಗಿ ನನಗೆ ಬಡಿಯಲ್ಲ ತಾನೆ? ನಾನು ಕೇಳಿಸ್ಕೊಂಡಿದ್ದು ನಿನ್ನ ಹತ್ರ ಹೇಳ್ತಾವನಿ ಕಣ, ನೀನೇನು ಬೇಜಾರಾಗಲ್ಲ ಅಂತ ಹೇಳ್ತೀನಿ. ಬೇಜಾರಾದ್ರೆ ನಾನು ಹೇಳಕ್ಕೆ ಹೋಗಕ್ಕಿಲ್ಲ.
ಅಯ್ಯೋ ಅಲ್ಲ ಕಣ್ ಭಾಗ್ಯಕ್ಕ, ನೀನು ಇರೋದಿದ್ದಂಗ ಹೇಳ್ತಿ, ಇಲ್ದಿರೋದು ಯಾಕೆ ಹೇಳ್ತಿ? ಅದೇನ್ ಹೇಳು. ಹ್ಞೂ, ಏನ್ ಹೇಳ್ತಿದ್ದಿ ಅಂತ ನಾವು ಕೇಳ್ಕೊಂತೀವಿ, ಹೇಳಕ್ಕ ಎದಕ್ಕ?
ಅದೇನಂದ್ರ, ನಾನಿವತ್ತು ದಡ್ಡಿ ಹತ್ರಕ್ಕೆ ಹೋಗಿದ್ನಾ, ದಡ್ಡಿಗೆ ಹೋಗಿದ್ನಾ, ಬರ್ಬೇಕಾದ್ರ ನಿನ್ನ ಮಗಳು ಒಂದು ಇದ್ದಾಳಲ್ಲ.
ಆಕಿ ಬಗ್ಗೆ ಹೇಳಕ ಹೋಗ್ಬೇಡ ಕಣಕ್ಕ, ಆಕಿ ಮೈಯೆಲ್ಲ ಉರಿತಾವ. ಹ್ಞೂ, ಅವಳು ನನ್ನ ಮಗ್ಳ ಅನ್ನೋ ಮಟ್ಟಕ ಅವಳ ಅಂದ್ರೆ ಅರ್ಥ ಮಾಡ್ಕೊಳ್ರಿ. ನಾವಂತೂ ಆಕಿ ಸವಸಕ್ಕ ಹೋಗಕ್ಕಿಲ್ಲ. ಅವಳು ನೋಡಿದ್ರೆ ಮೈಯೆಲ್ಲ ಉರಿತಾವಲ್ಲ ನಮ್ಗೆ, ಅದಕ್ಕೆ ಮಾತಾಡಕ್ಕಿಲ್ಲ ಆಕಿ ಜೊತೆಗೆ ನಾವು.
ಅಯ್ಯೋ, ಇಲ್ಲಿ ಉರಿಯೋದು ಪರಿಯೋದಲ್ಲ ಕಣ ನಾವು. ಅಲ್ಲ ಕಣಕ್ಕ, ಆಕೆ ನಿಮ್ಮ ಸರೋಜಮ್ಮ ಇದ್ದಾಳಲ್ಲ, ಆಕೆ ಕೂಟ ಮಾತಾಡ್ಕೊಂಡು ನಿಂತಿದ್ಲಲ್ಲಿ.
ಏನ ಆ ಯಮ್ಮನ್ ಕೂಟ ಮಾತಾಡ್ತಿದ್ಲ ಆಕಿ? ಅಯ್ಯೋ, ಅವಳಿಗೆ ಏನೋ ದೊಡ್ಡರಾಗ ಬಂದಿರೋದು ಅಕ್ಕ, ಏನಂತ ಮಾತಾಡ್ತಿದ್ಲು? ಹಾ, ಆ ಬೋಗಣಿ ಹತ್ರ ಏನ್ ಮಾತಾಡ್ತಿದ್ಲು ಅವಳು? ಉದ್ರ ಉದ್ರ ಮಾತಾಡೋಳ ಹತ್ರ ಏನ್ ಮಾತಾಡ್ತಿದ್ಲ ಆಕಿ?
ಅದೇ ನೃತ್ಯನ ಮಗುನ ಹೆಂಗೆ ಸಾಯಿಸೋದು ಬಿಡೋದು ಅಂತೇಳಿ ಪ್ಲ್ಯಾನ್ ಆಗ್ತಿದ್ಲು. ಹ್ಞೂ, ಅದೇ ಈ ಅಮ್ಮ ಬುರುಡೆ ಸ್ವಾಮಿ ಹತ್ರ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳ್ತಿದ್ಲು ಕಣಕ್ಕ. ನಾನಾ ಕಿವಿಯಾರ ಕೇಳಿಸ್ಕೊಂಡಿನಿ ಕಣ್ಚೂರಿ ಅಣ್ಣ. ಹ್ಞೂ, ಇವಳು ಇದನ್ನ ಮಾತಾಡ್ತಿದ್ದೆ ನಿನ್ನ ಮಗಳು, ಅದಕ್ಕೆ ನಿಮ್ಮ ಹತ್ರ ಹೇಳೋಗೋಣ ಅಂತ ಬಂದು.
ಏನ್ ಹೇಳಕತ್ತಿ ಅಕ್ಕ? ನೃತ್ಯನ ಮಗುನ? ಅಯ್ಯೋ, ಅವಳ ಬಾಯಿ ಮುಣ್ಣಾಗ ಅವಳ ಮಗುನ ಅವಳು ಇದ್ ಮಾಡ್ತಾಳಂತೆ. ಅಯ್ಯೋ, ನೀನ್ ಹೇಳ್ತಿರೋ ತಿಟ ಏನಕ್ಕ?
ಹೌದು ಕಣ, ಇವತ್ತು ಸಂಜೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದಾಳ. ಹ್ಞೂ, ನಾನು ಅದ್ರ ಬಗ್ಗೆನೇ ಹೇಳು ಮಾಡ್ಕೊಂಡ ಬಂದಿದ್ದು. ಹ್ಞೂ, ಮಗುನ ಹೆಂಗಾರು ಮಾಡಿ ಸಾಯಿಸ್ಬೇಕು ಬಿಡ್ಬೇಕು, ನನಗೆ ಮೊದಲು ಮಗು ಆಗ್ಬೇಕು ಅಂತೇಳಿ ಆ ಥರ ಪಣ ತೊಟ್ಟು ಮಡ್ಗಳ ನಿನ್ನ ಮಗಳು. ಒಂಚೂರು ಬುದ್ಧಿ ಕಲ್ಸಿದ್ರೆ ಉದ್ದಾರ ಆಗ್ತಾಳೆ, ಇಲ್ಲ ಅಂದ್ರೆ ಹಾಳಾಗೋಗ್ತಾಳೆ ಕಣ ಅವಳು.
ನಡಿ ಲಕ್ಷ್ಮಿ, ಗುಂಡಪ್ಪನ ಮನೆ ಹತ್ರಕೊಂಬ ನಡಿ. ಹ್ಞೂ, ಅವಳ್ಗ ಎರಡು ಚಪ್ಪಲಿ ತಗೊಂಡು ಬಡ್ದಿ ಬುದ್ಧಿ ಕಲ್ಸಿ ಮನ್ಯಾಗ ಕುದುರ್ಸು ನಡಿ. ಓ, ಈ ಈಟಗ್ರಗಳೇನ ಐಕೆ ಯವ್ವ, ಇಲ್ಲ ಅಂದ್ರೆ ಚಪ್ಪಲಿ ತಗೊಂಡು ಹೊಡೆದು ಬುದ್ಧಿ ಕಲ್ಸ್ಬೇಕು ನನ್ನ ಮಗಳಿಗೆ, ಇಲ್ಲ ಅಂದ್ರೆ ಕಲಿಯುವಂತ ಹೆಣ್ಣಲ್ಲ ನಡಿ.
ಅಣು, ನಾನು ಹೇಳಿನಿ ಅಂತ ಹೇಳ್ಬಿಡ ಕಣು. ಆ ಬುರುಡೆ ಸ್ವಾಮಿ ನನ್ನ ಗಂಡಂಗ ಕುಡ್ಸ್ ಕಳಿಸ್ತಾನೆ, ಏನಾರು ಆಕೆ ಕಳಿಸ್ಬಿಟ್ಟ ನಂಗೆ ಅದಾ ಭಯ. ಹ್ಞೂ, ಹೇಳಕ್ ಹೋಗ್ಬೇಡ್ರಿ ಸರಿಯಾ?
ನೀ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬೇಡ ಬಿಡವ. ಹ್ಞೂ, ಅವ್ರಿಗೆ ಹೆಂಗ್ ಬುದ್ಧಿ ಕಲ್ಸ್ಬೇಕು ಗೊತ್ತೈತಿ. ಇರು, ನಾವ್ ಇವಾಗಲೇ ಅವ್ರ ರೊಟ್ಟಿ ತಕ ಹೋಯ್ತೀವಿ. ಹಾ, ನನ್ನ ಮಗಳಿಗೆ ಚಪ್ಪಲಿ ತಗೊಂಡು ಹೊಡೆದು ಬುದ್ಧಿ ಕಲ್ಸ್ಕೊತೀನಿ, ಇಲ್ಲ ಅಂದ್ರೆ ಕೇಳುವಂತ ಹೆಣ್ಣ ಅದು, ಚಪ್ಪಲಿಲ್ಲ ಹೊಡಿಬೇಕು ಅದಕ್ಕೆ ಇರು.
ಅಲ್ಲ ಕಣಯ್ಯ, ನಮ್ ಶಾಂತಿ ಅಮ್ಮಂಗಿಂತ ಬುದ್ಧಿ ಬಂದಿಲ್ಲ, ಈ ಒಂದು ಅಮ್ಮಂಗೆ ಯಾಕೆ ಒಳ್ಳೆ ಕೆಟ್ಟಡ್ಕೆ ಆಡ್ದಂಗ ಆಡ್ತಾಳೆ. ನಡಿ, ಚಪ್ಪಲಿ ತಕೊಂಡ ಹೊಡೆದು ಬುದ್ಧಿ ಕಲ್ಸ್ಬರಮ್ಮ ನಡಿ. ದರಿದ್ರದಾಯ್ತು.
ಐದು ಬೆರಳು ಒಂದೇ ತರ ಇರ್ತಾವ, ಎಲ್ಲಾನು ಅನುಭವಿಸ್ಬೇಕು ನೋಡು ಕಣ್ಣಾರಿ. ನಡಿ, ಏನು ಮಾಡಕ್ ಹಾಕಿಲ್ಲ, ಹೊಡೆದು ಬುದ್ಧಿ ಕಲ್ಸ್ಬರು ಮನಾಡಿ ಅಲ್ಲ ಉಡಿ ಮುಂಡೆಗ.
ಯಪ್ಪ, ಹೇಳ್ಬಿಟ್ನ, ಸದ್ಯ ಸಮಾಧಾನ ಆಯ್ತು. ಅಯ್ಯಪ್ಪ, ಹುಡುಗಿ ಭಾರಿ ಕೆಟ್ಟಡ್ಕಿದೈತೆ, ಹೇಳ್ದೆ ಒಳ್ಳೇದಾಯ್ತು.
ಬಾರೆ, ಇವತ್ ಮಾತ್ರ ಈ ಮಗಳನ್ ಸುಮ್ನೆ ಬಿಡೋದು ಬೇಡ, ಬಾ. ಚಪ್ಪಲಿ ತಕೊಂಡ ಹೊಡೆದು ಬುದ್ಧಿ ಕಲ್ಸ್ಬರಮ್ಮಂತೆ ಬಾ. ತೊಡಗಾಲಿ, ಊರಾಗೆಲ್ಲ ನನ್ಗೆ ಅವಮಾನ ಮಾಡಿ ಮಾಡ್ಬಿಡ್ತಾಳ ಇವಳು. ಇವಳಿಂದ ನಂಗೆ ಸಾಕ್ ಸಾಕಾಗ್ ಹೋಗ್ಬಿಟ್ಟೈತ್ ನಡಿ.
ನಾಡಿ ಲಕ್ಷ್ಮಿ, ಹೊಟ್ಟೆ ಒಳಗಿರೋ ಕೂಸ್ನಾಗ ಕೊಲ್ಬೇಕು ಅನ್ನೋದು ಈಕಿಗೆ ಯಾಕೆ ಬಂತು ಈ ಬುದ್ಧಿ? ಹಾ ನಡಿ, ಅವ್ರ ಅತ್ತೆ ಮಾವಂಗ ಅವ್ರ ಗಂಡಂಗೆ ಎಲ್ಲ ಹೇಳಿ ಸರಿಯಾಗಿ ಬುದ್ಧಿ ಕಲ್ಸಿದ್ರ ಕಲಿತಾಳ, ಇಲ್ಲ ಅಂದ್ರೆ ಕುಟ್ಟೋಗ್ತಾಳ ನೋಡಿ. ನಡಿ, ತೊಡಗಾಲ್ ಮುಂಡೆ.
ಹೊಟ್ಟೆ ಒಳಗಿರೋ ಮುಗಿನ್ ಮುಗಿನ್ ತೊಳಗಿಸ್ಬೇಕಂತಳೇನ? ಅವಳು ಬರ್ಬಾರ್ದು ಬರ ತೊಡಗಾಲ್ ಮುಂಡೆ ನಡಿ. ಹಾ, ಒಂಚೂರು ಮಗಳು ಅನ್ನೋದು ಕಣ್ಣಾಗ ಸರಿಯಾಗಿ ಬಿಟ್ಟು ಬರ್ಬೇಕಲ್ಲ ಉಡಿ ಮುಂಡಗಪ್ಪ.
ನಂಗಂತೂ ಭಾಳ ಖುಷಿ ಆಗ್ತಿದೆ. ಇವತ್ತಂತೂ ನಾನು ಸುಮ್ಮನೆ ಬಿಡಕ್ಕಿಲ್ಲ. <laughs> ಹೋಗಿ ಬುರುಡೆ ಸ್ವಾಮಿ ಹತ್ರ ಅದೇನು ಕೊಡ್ತಾರೆ ಕೊಟ್ಟ ತಕ್ಷಣನೇ ಇವಳ ಮಗುನ ಫಿನಿಶ್ ಮಾಡ್ಬಿಡ್ತೀನಿ. Finish finish finish.
ಓಹೋ, ಮಗಳು ರಾಣಿ ಯಾರಿಗೋಸ್ಕರ ಕಾಯ್ತಿರಂಗೈತೆ ಅಲ್ಲ ಮಗ ನೀನು?
ಮಗಳು ಸತ್ತೋಗೋಳೆ ಅಂತಂದವ್ರು ಯಾ ಕಟ್ಟಿ ತಕ್ಕ ಕುಡಿಕೊಂಬಂದಿರಿ, ನಿಮ್ ಯಾರು ಬರ್ರಿ ಅಂತಂದವರು? ನಾನು ಹೇಳಿದ್ನೆ, ನನ್ನ ಗಂಡ ಹೇಳಿದ್ನೆ, ಇಲ್ಲ ನಾ ಮತ್ತೆ ನಮ್ಮ ಮಾವ ಹೇಳಿದ್ರೆ ನಮ್ಮ ಅಟ್ಟಿ ತಕ್ಕ ಬರ್ರಿ ಅಂತೇಳಿ. ಎದಕ್ಕೆ ಬಂದಿರೋ? ಹಾಂ, ಇಟ್ಟೆತ್ಕೊಂಡು ಬಂದಿರೇನೋ? ಹಾಂ, ಮಗಳಿಗೆಲ್ಲ ಮದುವೆ ಆಯ್ತಿಲ್ವೇನೋ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಕರಿಯಕ್ಕೆ ಬಂದಿರೇನೋ? ಹಾಂ, ಸುಪ್ನಾತ್ಗಿತ್ತಿರು.
ಹೌದು ಕಣವ, ನಾವು ಸುಪ್ನಾತ್ ಕಿತ್ತಿರೆ. ನಾವು ಸುಪ್ನಾತ್ ಕಿತ್ತಿರಲ್ದಂತೆ ಇನ್ನೇನ್ ಹೇಳು? ಹಾ, ನೀನು ಒಳ್ಳೆ ಕೆಲಸ ಮಾಡ್ತಿದ್ಯಲ್ಲ ನಿಮ್ಮ ಮನೆಯಾಗ. ನೀನ್ ಒಳ್ಳೆ ಕೆಲಸ ಮಾಡ್ತಿರೋದಕ್ಕೆ ನಾವು ನಿನ್ಗ ಸನ್ಮಾನ ಮಾಡುವಮ್ಮ ಅಂತಾನೆ ಅಟ್ಟಿ ಯಾಕೆ ಬಂದಿರೋದು. ಹ್ಞೂ, ನಿಮ್ಮ ಅಪ್ಪನ ಕರ್ಕೊಂಡ್ ಬಂದಿ ನೋಡು, ನಿಮ್ಮ ಅಪ್ಪನ ಬಂದ್ ಸನ್ಮಾನ ಮಾಡಕ್ ಬಂದಾನ. ಅಯ್ಯೋ, ನನ್ನ ಮಗಳು ಇಂಥ ಒಳ್ಳೆ ಕೆಲಸ ಮಾಡ್ತಾವಳೆ, ನಾನು ಸನ್ಮಾನ ಮಾಡ್ತೀನಿ ಅನ್ಕೊಂಡ್ ಬಂದ ನಿಮ್ಮಪ್ಪ.
ಅಲ್ಲ, ನೀನು ದೊಡ್ಡ ಮಗಳು ನೀ. ಅಯ್ಯೋ ನನ್ನ ಮಗಳು ಹಂಗೆ, ನನ್ನ ಮಗಳು ಹಿಂಗೆ, ಅಯ್ಯೋ ನನ್ನ ಮಗಳು ಶಾಂತಿ. ಹ್ಞೂ, ನನ್ನ ಮಗಳನ್ನೇ ಏನ್ಬಿಟ್ಟು ಬೆಣ್ಣೆ ಹಚ್ಚಿ ಮಾತಾಡ್ತಿದ್ರಿ. ಇವತ್ತು ನೋಡಿದ್ರ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ಗೊತ್ತಾಗೋಯ್ತಾ? ಹ್ಞೂ, ನನ್ಗೆ ಬೈತಿದ್ರಿ ದಿನ ಅಲ್ವಾ, ನೀನು ಹಿಂಗೆ ಮಾತಾಡ್ತಿದ್ದೆ ಬಿಡ್ತಿದ್ದೆ, ನಿನಗೆ ಸರಿಯಾಗಿ ಮಾತಾಡಕ್ಕೆ ಬರಕಿಲ್ಲ ಅಂದ್ಬಿಟ್ಟು ಇವತ್ತೇನು ಸನ್ಮಾನ ಮಾಡಕ್ಕೆ ಬಂದ್ಬಿಟ್ಟಿರಿ ಅಂತೀರಿ.
ನನಗ್ ಗೊತ್ತಿದ್ದಿಲ್ಲ ಕಣವ, ನನ್ ಮಗಳು ಈಟ್ ಒಳ್ಳೆ ಮಾತಾಡ್ತಾಳ, ಈಟ್ ಒಳ್ಳೆದು ಬುದ್ಧಿ ಕಲ್ತಾವಳ ಅಂತ ಹೇಳಿ ಗೊತ್ತೇ ಇದ್ದಿಲ್ಲ. ಅಯ್ಯೋ, ಎಂತ ಮನೆ ಹಾಳ್ ಕೆಲಸ ಜೊತೆ ಸೇರೋಳ ಅಂತ ಹೇಳಿ ನನ್ ಮಗಳು ಎಷ್ಟು ದೊಡ್ಡ ಸನ್ಮಾನ ಮಾಡಕ್ ಬಂದೀವಿ ಗೊತ್ತೇನ ನಾನು ನಿಮ್ಮಪ್ಪನುವೆ. ಓ ಲಕ್ಷ್ಮಿ, ಎದಕ್ ಬಂದೀರಿ? ಏನೋ ಮಾತಾಡ್ಕೊಂಡಿದ್ದೀರಿ ಮಗಳ ಜೊತೆ, ಏನಾಯ್ತು?
ನಮ್ಮಪ್ಪ ನಮ್ಮವ್ವ ನನ್ಗೆ ಸನ್ಮಾನ ಸನ್ಮಾನ ಮಾಡಕ್ಕೆ ಬಂದವ್ರ ಕಣತೆ. ನಾನು ಇವಾಗ ಒಳ್ಳೆಯವಳು ಅಂತೇಳಿ ನಮ್ಮಪ್ಪ ನಮ್ಮವ್ವ ಗೊತ್ತಾಗೈತಿ, ಅದಕ್ಕೆ ಸನ್ಮಾನ ಮಾಡಕ್ಕೆ ಬಂದಾರ ಗೊತ್ತೇನಾ? ಎದಕ್ಕೆ ಓದಿ ಎದಕ್ಕೆ ಓದಿ ನೋಡು ಹೆಂಗ್ ಮುಖಾಣವಾಗ ಬಿದ್ದೆ ನಾನು. ಹ್ಞೂ, ನಿಂಗೆ ಹೆಂಗೆ ಗೊತ್ತಾಗಿಲ್ಲ? ನಮ್ಮ ಮಕ್ಳು ನಂಗೆ ಓದಿಯೋದು ನೀನು, ನಿಂಗೆ ಅಷ್ಟು ಗೊತ್ತಾಗಿಲ್ಲ. ಹಾಕಿ ಜಾಡ್ಸ್ ಓದ್ಬಿಟ್ಟಲ್ಲ. ಇವಾಗ ಹಸಿಮೈ ಇರು, ಒಂದು ವಾರ 10 ದಿನ 15 ದಿನ ಆಗೈತಿ ಇರು ಅಂದ್ಬಿಟ್ಟು ಇರೋದ್ಬಿಟ್ಟು ನೀನು ಹಿಂಗೆ ಒದ್ದಿಯಲ್ಲ, ಹೆಂಗನ್ಸುತ್ತೆ ಹೇಳು?
ಒದಿದಂಗ ಮುದ್ದಿಸ್ತಾರೆ ಕಣಮೆ, ನಿನ್ನ ಮುದ್ದಿಸ್ತಾರ ಅಂತ ಊರ್ ಬಿಡಾಡಿ ಲೌಡಿ ಮುಂಡೆ ಆಗಿದೆಯಲ್ಲ, ಅದಕ್ಕ ನಿನ್ನ ಒದಿಬೇಕು. ಹೇ ತೊಡಗಾಲ್ ಮುಂಡೆ, ಏಯ್ ನೀನ್ ಯಾರಮ್ಮಿ ಬೆಳಗ್ಗೆ ಸರೋಜಮ್ಮನ ಜೊತೆ ಮಾತಾಡಂತಂದವ್ರು ಎದಕ್ ಹೋಗಿದಿ? ಹಾ, ಎದಕ್ ಮಾತಾಡ್ಕೊಂಡ್ ನಿಂತಿದ್ದೀ? ಹಾ, ಅದೇನೋ ಬುರುಡೆ ಸ್ವಾಮಿ ತಕೋಯ್ತೀನಿ ಅಂದಂತೆ. ಹಾ, ಗೊತ್ತಿಲ್ಲ ಅಂತ ನಾಟಕ ಮಾಡ್ತೀಯೇನೋ ನನ್ನ ಹತ್ರ ನೀನು? ಹಾ, ಬುರುಡೆ ಸ್ವಾಮಿ ಹತ್ರ ಹೋಗಿ ಏನ್ ಕೇಳ್ಬೇಕು ಅಂತ ಅನ್ಕಂಡಿ? ಹೇಳ, ನಿಮ್ಮ ಅತ್ತೆ ಮುಂದೆ ನಿನ್ ಗಂಡನ ಎಲ್ಲಾರ್ನು ಕರೆಸ್ತೀನಿ ಇರು. ಹ್ಞೂ, ಎಲ್ಲಾರ ಮುಂದೆ ಹೇಳಿದ್ರೆ ಬುದ್ಧಿ ಕಲಿಯೋದು ನೀನು. ನಿನ್ಗ ಒದ್ದಿ ಬುದ್ಧಿ ಕಲ್ಸಿಲ್ಲ ಅಂದ್ರೆ ಕಲ್ತಿಯೇನೋ ನೀನು? ತೊಡಗಾಲ್ ನೋಡಿ ನೀನು. ಬಾ ಇರು ಒಂಚೂರು ನಿನ್ಗೆ ಐತಿ. ಅಲ್ಲ ಕಣ್ಲಕ್ಷ್ಮಿ, ಸರೋಜಮ್ಮನ್ ಕುಟನೆ ಈಕೆ ಏನ್ ಮಾತಾಡ್ತಿದ್ಲು? ಎದಕ್ ಹಿಂಗ್ ಜಾಡ್ಸದ್ದಿ ಈಕಿನ? ಏನಾಯ್ತು ಏನಾಯ್ತೆ? ಎದಕ್ ಹಿಂಗ್ ಗೊತ್ತಿ ಲಕ್ಷ್ಮಿ?
ಅಯ್ಯಯ್ಯೋ, ನಮ್ಮ ಅವ್ವಂಗೆ ಗೊತ್ತಾಗ್ಬಿಟ್ಟೈತೆ ನಾನು ನಮ್ಮ ಅಜ್ಜಿ ಜೊತೆ ಮಾತಾಡಿರೋದು. ಇವಾಗ ಪುಟ್ಟಾಳೆ ನಮ್ಮವ್ವ, ನನ್ನ ರಂಡ ಮುಂಡನ ಚೆಂಡಾಡ್ಬಿಡ್ತಾಳ. ನಮ್ಮ ಅಪ್ಪನೂ ಬೇರೆ ಬಂದವನಲ್ಲಪ್ಪ, ಯಾರಪ್ಪ ಹೋಗಿ ಹೇಳ್ದವ್ರು? ಅಯ್ಯಯ್ಯೋ, ನಾನು ಯಮ್ಮನ್ ಕೂಟ ಮಾತಾಡಿರೋದು ಯಾರು ಹೇಳಿದ್ರಪ್ಪ? ಯಪ್ಪ ಭಗವಂತ, ತಗ್ಲಾಕೊಂಡ್ಬಿಟ್ನಲ್ಲಪ್ಪ ನಾನು. ಅಯ್ಯಯ್ಯೋ, ಇನ್ನ ನನ್ನ ಗಂಡನ ಮತ್ತೆಗೆಲ್ಲ ಹೇಳ್ಬಿಟ್ರ ನನ್ನನ್ನು ಬಿಡ್ತಾರ, ಜೊಟ್ಟಿಡ್ದು ಗುಂಜಾಡ್ಬಿಡ್ತಾರ, ಏನಪ್ಪ ಮಾಡೋದು?
ಕರೀರಿ ಗುಂಡತ್ಕೆ, ಕರೀರಿ. ಹಾ, ನಿಮ್ಮ ಮಗುನ ಎಲ್ಲಾರ್ನು ಕರೀರಿ, ನೃತ್ಯನ್ ಕರೀರಿ. ಮೊದ್ಲು ನೃತ್ಯನ್ನ ಕರಿಬೇಕಾಗಿರೋದು. ಅವಳ ಕೈಯಾಗ ಇವಳಿಗೆ ಚಪ್ಪಲಿ ತಕೊಂಡ್ ಓಡ್ಸೋರ ಬುದ್ಧಿ ಕಲಿಯೋದು, ಇಲ್ಲ ಅಂದ್ರೆ ಕಲಿಯಕ್ಕಿಲ್ಲ. ಕರೀರಿ ಅವಳನ್ನ ಮೊದ್ಲು ಕರೀರಿ. ಸನ್ಮಾನ ಮಾಡ್ಬೇಕಂತ ಸನ್ಮಾನವ ಎಲ್ಲಾರು ಸೇರ್ ಸನ್ಮಾನ ಮಾಡೋದ್ ನೋಡಿದ್ರೆ ಇವಳಿರೋ ತಲೆಗಿರೋ ಬುದ್ಧಿ ಎಲ್ಲ ತೊಲ್ಗೋಗ್ಬಿಡ್ಬೇಕು. ಆ ತರ ಬುದ್ಧಿ ಕಲಿಸ್ತೀನಿ, ಕರೀರಿ ಎಲ್ಲಾರ್ನು.
ಅಲ್ಲ, ಮಗಳು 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 ಅಂತ ಬುದ್ಧಿ ತಲೆ ಮ್ಯಾಗ ಕೊಟ್ಟಿದ್ಕ ನಮ್ಮ ಬುದ್ಧಿನ ನಾವು ಚಪ್ಪಲಿ ತಗೊಂಡು ಹೊಡ್ಕೊಳ್ಳೋ ಮಟ್ಕ ಆಗೈತಿ. ನಿನ್ನಂತ ಮಗಳು ಯಾಕಾರು ಬೇಕು ಅನ್ನೋ ಮಟ್ಕ ಆಗೈತಿ. ತೂ ತೊಡಗಾಲ್ ಮುಂಡೆ ಉದ್ದಾರ ಆಗಕ್ಕಿಲ್ಲ, ಹಾಳಾಗೋಯ್ತಿ. ಅಪ್ಪನಾಗ ಇಂಥ ಸಾಪ ಹಾಕ್ತೀವಿ ಅಂದ್ರೆ ಮಂತ್ಲು ಅಪ್ಪಂಗ ಹೆಣ್ಮಕ್ಳು ಅಂದ್ರೆ ಜೀವ. ಆದ್ರೆ ನಿನ್ ಕಂಡ್ರೆ ನನ್ಗೆ ಐತಿಲ್ಲ ಅಂದ್ರೆ ಅರ್ಥ ಮಾಡ್ಕೊಂಡು ನೀನ್ ತೊಡಗಾಲ್ ಬುದ್ಧಿ ಕಲ್ತೀಯ ಅಂತ ಹೇಳ್ತು ದರಿದ್ರದೊಳೆ.
ನೋಡಿದ್ರೆ ವೀಕ್ಷಕರು, ಸನ್ಮಾನ ಮಾಡ್ಬೇಕಂತ ಸನ್ಮಾನವೇ ಈಕೀಗ ಮಾಡ್ತೀವಿ. ಎಲ್ಲಾರು ಸೇರಿ ಸನ್ಮಾನ ಮಾಡೋದು ಕೇಳ್ಕೊಂಡ್ಬಿಟ್ರ ಇನ್ನೊಂದ್ಕಿತ ಯಾವ ಬುರುಡ ಸ್ವಾಮಿ ಹತ್ರಕ್ಕೆ ಹೋಗ್ಬಾರ್ದು, ಯಾವ ಹತ್ರಕ್ಕೆ ಹೋಗ್ಬಾರ್ದು. ಈ ಲೌಡಿ ಮುಂಡೆ ಬುದ್ಧಿ ಕಲಿಸ್ತೀನಿ ಇವಳ್ಗ. ಹಾ, ನಡ ನಡ ಬಿಚ್ಚಾಕ್ತೀನಿ ಈ ಲೌಡಿದ ಬುಟ್ಟನೇನ ಈಕಿದ. ಹಾ, ಮಾಡ್ತೀನಿ ಮಾಡ್ತೀನಿ. ಇವಾಗ ಓದಿರೋದಲ್ಲ ಅವ್ರ ಗಂಡ, ಅವ್ರ ಅತ್ತ ಮಾವ ಎಲ್ಲಾರು ಓದಿಬೇಕು. ಫಸ್ಟ್ ನೃತ್ಯನ ಕೈಯಾಗ ಓದಿಸ್ತೀನಿ, ಬಿಡಕ್ಕಿಲ್ಲ ಈ ಲೌಡಿ ಮುಂಡೆಗ. ಈ ವಿಡಿಯೋ ಇನ್ನ ಮುಂದುವರಿಯುತ್ತದೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.